Hi, very good morning. ಇವತ್ತು ಬೆಳಗ್ಗೆನೆ ಅಪ್ಪಾಜಿ ಕಾಯಿ ಕೊಡೋದಕ್ಕೆ ಅಂತ ಊರಿಗೆ ಹೊರಟರು. ಈ ಕಡೆ ನನ್ನ ಮಗ ನನ್ನ ತಾತನೇ ಬೇಕು, ನನ್ನ ಬಿಟ್ಟು ಯಾಕೆ ಹೋಯಿತು ಅಂತ ಸುಮಾರು ಪ್ರಶ್ನೆಗಳು ಕೇಳ್ತಾ ಇದ್ದ. ಅಷ್ಟೊತ್ತಿಗೆ ನಮ್ಮ ಅತ್ತಿಗೆನೂ ಊರಿಂದ ಬಂದರು, ಅಲ್ಲಿಗೆ ಸಮಾಧಾನ ಆಯಿತು, ನಾವು ಊರಿಗೆ ಹೋಗ್ತೀವಿ ನಾಳೆ ಅಂದ್ಬಿಟ್ಟು. ಯಾಕಂದರೆ ನಾವು ಐದು ತಿಂಗಳಿಗೆ ತೊಟ್ಲು ತಿರುಗ್ಸೋ ಶಾಸ್ತ್ರ ಅಂತ ಮಾಡ್ತೀವಿ. ಹಸ್ಬೆಂಡ್ ಮನೆಗೆ ಹೋಗ್ಬಿಟ್ಟು ಮಡ್ಲಕ್ಕಿ ಹಾಕ್ಕೊಂಡು ವಾಪಸ್ ಬರ್ತೀವಿ. ಹಾಗಾಗಿ ನಮ್ಮ ಅತ್ತಿಗೆ ಬಂದ್ಬಿಟ್ಟು ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದು ಬಿಡ್ತಾರೆ. ಈ ತೊಟ್ಲು ಶಾಸ್ತ್ರ ಆದಮೇಲೆ ಮಾತ್ರ ನಾವು ಬೇರೆಯವ್ರ ಮನೆಗೆಲ್ಲ ಹೋಗೋ ಥರ ಇರುತ್ತೆ. ಅಲ್ಲಿ ತನಕ ಎಲ್ಲೂ ಹೋಗಲ್ಲ ನಾವು ಕೂಡ. ನಮ್ಮ ಅತ್ತಿಗೆ ಬಂದಿದ್ದು ನೋಡಿ ನನ್ನ ಮಗಂಗೆ ಭಾಳ ಖುಷಿ ಆಯಿತು. ಏನೋ ಕೊಟ್ಟಂಗೆ ಏನೋ ಸಿಕ್ತಂಗೆ ಆಗೋಗ್ಬಿಟ್ಟಿದೆ ಅನಿಸುತ್ತೆ. ಮಕ್ಕಳೇ ಹಂಗೆ ಊರಿಗೆ ಹೋಗ್ತೀವಿ ಅಂದರೆ ಭಾಳ ಖುಷಿ ಪಡ್ತಾರೆ. ನಾವು ಚಿಕ್ಕವ್ರಲ್ಲಿ ಹಂಗೆ ಇದ್ವಿ. ಮತ್ತು ಹಾಲು, ತುಪ್ಪ, ರವೆ ಉಂಡೆ ಎಲ್ಲ ತೊಗೊಬಂದಿದ್ರು. ಗೋಕುಲ್ಗಂತ ರವೆ ಉಂಡೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ತಿಂದು. ಎಷ್ಟೇ ಆದರೂ ಊರಿನಲ್ಲಿ ಎಷ್ಟು ರುಚಿಯಾಗಿರುತ್ತೆ ಅಲ್ವಾ? ಅಲ್ಲಿಗೆ ಸ್ವಲ್ಪ ಉಪ್ಪು ಹಾಕೊಂಡು ತಿಂದರೂ ಭಾಳ ರುಚಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾಳೆಗೆಲ್ಲ ಹೊರಡೋದಿತ್ತಲ್ವ, ಹಂಗಾಗಿ ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಸಿಂಪಲ್ಲಾಗಿ ಮೆಂತ್ಯ ಅನ್ನ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಮೆಂತ್ಯ ಕಾಳು ಮತ್ತು ಸೊಪ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಈ ರೈಸ್ ಬಾತ್ ಮಾಡೋದ್ರಿಂದ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ವಾರಕ್ಕೆ ಮೂರು ದಿನ ಮಾಡ್ಕೊಂಡು ತಿಂದು ತಿನ್ನೋದ್ರಿಂದ ಪಾಪುಗೆ ಹಾಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕೃಷ್ಣ ಜನ್ಮಾಷ್ಟಮಿಗೆ ಫೋಟೋ ಕೂಡ ಹೇಳಿದ್ದೆ ಅಲ್ಲ, ಒಂದು ಫ್ರೇಮ್ ಮಾಡೋದಕ್ಕೆ ಕೊಟ್ಟಿದ್ದೆ ಅಂತ, ಅದು ಕೂಡ ಬಂತು. ಅದು ಫ್ರೇಮು ಕೂಡ ತುಂಬ ಚೆನ್ನಾಗಿತ್ತು. ಆ ಫೋಟೋ ತೆಗೆದಿದ್ರೆ ಅಂತೂ ನನ್ನ ಮಗುಗೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಇತ್ತು ನೋಡಿ, ಸ್ಮೈಲೇ ಮಾಡಿಲ್ಲ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ ಪ್ಲೀಸ್.